ಗ್ಯಾರಂಟಿಗಳಿಂದ ಜೀವನ ಭಾರೀ ಸುಧಾರಣೆ, ಹೆಚ್ಚಿನ ಆದಾಯ, ಒಳ್ಳೆ ಶಿಕ್ಷಣ, ಆರೋಗ್ಯ, ಉದ್ಯೋಗ ಭಾಗ್ಯ ಅಧ್ಯಯನದಲ್ಲಿ ಮೆಚ್ಚುಗೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಬಳಿಕ ಜಾರಿಗೆ ತಂದ ಪಂಚ ಗ್ಯಾರಂಟಿ ಯೋಜನೆಗಳು ರಾಜ್ಯದ ಜನರ ಕುಟುಂಬಗಳಲ್ಲಿ ಪರಿಣಾಮಕಾರಿ ಬದಲಾವಣೆಗಳನ್ನು ತಂದಿದೆ. ಜೊತೆಗೆ ಇದು ಶಿಕ್ಷಣ ಮತ್ತು ಆರೋಗ್ಯದ ಮೇಲೆ ಜನರು ನಿಗಾವಹಿಸೋಕೆ ಕಾರಣವಾಗಿದೆ, ಕುಟುಂಬಗಳ ಆರ್ಥಿಕ ಶಕ್ತಿ ಬಲಪಡಿಸೋಕೆ ಕಾರಣವಾಗಿದೆ ಅಂತ ಅಧ್ಯಯನದ ವರದಿ ಹೇಳಿದೆ. ಪೊಲಿಟಿಕಲ್ ಶಕ್ತಿ ಮತ್ತು ಸಿಟಿಸನ್ಸ್ ಫಾರ್ ಬೆಂಗಳೂರು ಸಂಸ್ಥೆಗಳ ಸಹ ಸಂಸ್ಥಾಪಕಿ ತಾರಾ ಕೃಷ್ಣಮೂರ್ತಿ ಅವರ ನೇತೃತ್ವದಲ್ಲಿ ನಾಲ್ಕು ಸಂಶೋಧನಾ ಮತ್ತು ಶೈಕ್ಷಣಿಕ ಸಂಸ್ಥೆಗಳು ಗ್ಯಾರಂಟಿಗಳ ಬಗ್ಗೆ ಸಮಗ್ರವಾಗಿ ನಡೆಸಿದ ಅಧ್ಯಯನದ ಆಧಾರದಲ್ಲಿ ಈ ವರದಿಯನ್ನು ತಯಾರಿಸಲಾಗಿದೆ. ವರದಿ ಉಲ್ಲೇಖಿಸಿ ಪ್ರತಿಕ್ರಿಯೆ ನೀಡಿರುವಂತಹ ಕಾಂಗ್ರೆಸ್ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಜಯರಾಮ್ ರಮೇಶ್, ಕರ್ನಾಟಕ ಸರ್ಕಾರದ ಗ್ಯಾರಂಟಿ ಯೋಜನೆಗಳಿಂದಾಗಿ ಮಹಿಳೆಯರು ಆರೋಗ್ಯವಂತರಾಗಿ ಕುಟುಂಬ ಮತ್ತು ಸಮಾಜದಲ್ಲಿ ಸಬಲರಾಗಿದ್ದಾರೆ. ಅವರ ಓಡಾಟದ ಪ್ರಮಾಣವೂ ಕೂಡ ಹೆಚ್ಚಿದೆ. ಕುಟುಂಬಗಳು ಆರೋಗ್ಯ ಮತ್ತು ಶಿಕ್ಷಣದಲ್ಲಿ ದೀರ್ಘಾವಧಿ ಹೂಡಿಕೆಯನ್ನ ಮಾಡ್ತಾ ಇದೆ. ಸ್ಥಳೀಯ ಆರ್ಥಿಕ ಬಲಿಷ್ಠವಾಗಿದೆ, ತಳಮಟ್ಟದಲ್ಲಿ ಬೇಡಿಕೆ ಹೆಚ್ಚಿದೆ ಅಂತ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿರೋದು. ಇನ್ನು ಶಕ್ತಿ ಯೋಜನೆಯಿಂದ ಮಹಿಳೆಯರಿಗೆ ಬಲ ಬಂದಿದೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಉಚಿತ ಬಸ್ ಪ್ರಯಾಣದ ಶಕ್ತಿ ಯೋಜನೆಯಿಂದ ಅನೇಕ ಸ್ತ್ರೀಯರು ಮನೆಯಿಂದ ಹೊರಗೆ ಓಡಾಡೋದಕ್ಕೆ ಶುರು ಮಾಡಿದ್ದಾರೆ. ಫಲಾನುಭವಿಗಳಲ್ಲಿ ಶೇಕಡ ಹತ್ತೊಂಬತ್ತರಷ್ಟು ಸ್ತ್ರೀಯರು ಹೊರಗಡೆ ಹೋಗಿ ದುಡಿಯೋದಕ್ಕೆ ಶುರು ಮಾಡಿದ್ದಾರೆ ಅಥವಾ ಉತ್ತಮ ಕೆಲಸವನ್ನ ಗಿಟ್ಟಿಸಿಕೊಂಡಿದ್ದಾರೆ. ಮೊದಲೆಲ್ಲ ಏನ್ ಹೇಳಿ, ತುಂಬಾ ದೂರ ಆಗತ್ತೆ, ಬಸ್ ಚಾರ್ಜೇ ಅಷ್ಟಾಗತ್ತೆ, ಅಯ್ಯೋ ಬಸ್ಸಲ್ಲಿ ಓಡಾಡೋದು ಅಂತಂದ್ರೆ ಬರದೇ ಇಷ್ಟು ಸಂಬಳ, ಅದ್ರಲ್ಲಿ ಬಸ್ಸಿಗೆ ತಿಂಗಳಿಗೆ ಇಷ್ಟು ಕೊಡ್ಬೇಕು ಅಷ್ಟು ಕೊಡ್ಬೇಕು ಅಂತ ಯೋಚನೆಗಳಿತ್ತು. ಈಗ ಫ್ರೀ ಇರೋದ್ರಿಂದ ಎಲ್ಲಿಂದ ಎಲ್ಲಿಗಾದ್ರೂ ಓಕೆ, ನಮ್ ಕೆಲಸ ಸಿಗ್ತಾ ಇದೆಯಲ್ವಾ, ಫ್ರೀಯಾಗಿ ಹೋಗಿ ಬರೋದಕ್ಕೆ ಏನು ಅಂತ ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ. ಸೊ ಗ್ಯಾರಂಟಿ ಯೋಜನೆಗಳಿಂದ ಸುಧಾರಣೆಗಳು ಕಂಡಿದೆ ಅನ್ನೋದನ್ನ ಈ ವರದಿ ಹೇಳ್ತಾ ಇರುವಂತದ್ದು. ಬಟ್ ಕೆಲವರು ಇದನ್ನ ಬೈಕೊಳೆ ಮಾಡೋ ಕೆಲಸ ಇಲ್ಲ, ಯಾಕೆ ಬೇಕಾಗಿತ್ತು ಈ ಗ್ಯಾರಂಟಿ ಯೋಜನೆ, ಅಷ್ಟು ನಷ್ಟ ಆಯ್ತು, ಇಷ್ಟು ನಷ್ಟ ಆಯ್ತು, ಕೋಟಿ ಹೋಗ್ಬಿಡ್ತು. ಕೆಲವರು ಇದರಿಂದ ಜೀವನ ಕಟ್ಕೊಂಡಿರೋದು ಕೂಡ ಸತ್ಯ. ಈಗ ದುಡ್ಡಿದ್ದವ್ರದ್ದು ಒಂಥರ, ನಿಮಗೆ ಎರಡು ಲಕ್ಷ ಸಂಬಳ ಬರುತ್ತೆ, ಗೌರ್ಮೆಂಟ್ ಪಿಂಚಣಿ ಬರುತ್ತೆ, ಒಂದೂವರೆ ಲಕ್ಷ ಸಂಬಳ ಬರುತ್ತೆ, ಗಂಡ ಹೆಂಡತಿ ಇಬ್ರು ದುಡಿತಾ ಇದ್ದೀವಿ ಅನ್ನೋರಿಗೆ ಈ ಗ್ಯಾರಂಟಿ ಯೋಜನೆಗಳ ಅವಶ್ಯಕತೆ ಇಲ್ಲ ಅಂತ ಅನ್ಸುತ್ತೆ. ಬಟ್ ನಿಮಗೆ ನೀವು ಝೀರೋ ಹಂತದಲ್ಲಿರೋರ್ನ ಬಗ್ಗೆ ಯೋಚನೆ ಮಾಡ್ಬೇಕಾಗತ್ತೆ, ಅಥವಾ ಈಗಿನ ಜೀವನ ಕಟ್ಕೊಳ್ತಿರೋರ್ ಬಗ್ಗೆ ಯೋಚನೆ ಮಾಡ್ಬೇಕಾಗತ್ತೆ. ಯಾವುದೋ ಹೂವಿನ ವ್ಯಾಪಾರ ಮಾಡೋ, ಯಾವುದೋ ಹಣ್ಣಿನ ವ್ಯಾಪಾರ ಮಾಡೋ, ಯಾರೋ ಗಾರ್ಮೆಂಟ್ಸಿಗೆ ಹೋಗೋ, ಇಂಥ ಎಷ್ಟೋ ಮಹಿಳೆಯರು ಇದರಿಂದ ಜೀವನ ಕಟ್ಕೊಂಡಿರೋದು ಕೂಡ ಅಷ್ಟೇ ಸತ್ಯ. ಯಾವಾಗಲೂ ನಮ್ಮ ಮೂಗಿನ ನೇರಕ್ಕೆ ಮಾತಾಡೋದು, ನಮ್ಮ ಮೂಗಿನ ನೇರಕ್ಕೆ ಯೋಚನೆ ಮಾಡೋದಕ್ಕಿಂತ ಕಷ್ಟ ಕಾಲದಲ್ಲಿ ಇರೋರ ಬಗ್ಗೆಯೂ ಕೂಡ ಯೋಚನೆ ಮಾಡ್ಬೇಕಾಗತ್ತೆ. ನೋಡಿ, ಈ ವರದಿ ಅದನ್ನ ಹೇಳ್ತಾ ಇದೆ. ಎಷ್ಟೋ ಹೆಣ್ಣು ಮಕ್ಕಳು ಶಕ್ತಿ ಯೋಜನೆಯಿಂದ ಮನೆ ಬಿಟ್ಟು ಹೊರಗಡೆ ಬಂದಿದ್ದಾರೆ, ದುಡಿಯೋದಕ್ಕೆ ಹೋಗ್ತಾ ಇದ್ದಾರೆ. ಅಯ್ಯೋ ತಿರುಗ್ತಾರೆ ಹೆಣ್ಮಕ್ಳು ಅಲ್ಲ, ಇದರಿಂದ ಎಷ್ಟು ದಿನ ತಿರುಗಕ್ಕೆ ಸಾಧ್ಯ, ಎಷ್ಟು ದಿನ ನೀವು ಟ್ರಿಪ್ ಹೋಗೋದಕ್ಕೆ ಸಾಧ್ಯ? ಹೆಣ್ಣು ಮಕ್ಕಳು ದಿನದಲ್ಲಿ ತಿಂಗಳಲ್ಲಿ ಇಪ್ಪತ್ತೈದು ದಿನ ಕೆಲ್ಸಕ್ಕೆ ಹೋಗಿ ಐದು ದಿನ ಎಲ್ಲೋ ಯಾವ್ದೋ ಟ್ರಿಪ್ ಹೋಗ್ತಾರೆ ಅಂದ್ರೆ ಅದರಿಂದ ಆಗ ತಪ್ಪೇನು, ನಷ್ಟ ಏನು? ಲಬ ಲಬೋ ಅಂತ ಬಾಯಿ ಬಡ್ಕೊಳ್ತಾ ಇದ್ರು, ಅಯ್ಯೋ ನಮಗೆ ಸೀಟೇ ಸಿಗಲ್ಲ, ಈ ಹೆಣ್ಮಕ್ಳಿಗೆ ಫ್ರೀ ಮಾಡ್ಬಿಟ್ಟು ಎಲ್ಲ ಕಡೆ ತಿರುಗ್ತಾ ಇದ್ದಾರೆ, ನಮಗೆ ಕುತ್ಕೊಳ್ಳೋಕಾಯ್ತಾ ಇಲ್ಲ. ಹ್ಮ್ ಹ್ಮ್ ಅದಕ್ಕಿಂತ ಹೊರತಾಗಿಯೂ ಕೂಡ ಬೇರೆ ಬೇರೆ ವಿಚಾರಗಳಿದೆ ಅನ್ನೋದನ್ನ ಈ ವರದಿ ಹೇಳ್ತಾ ಇದೆ.